ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಸಮುದಾಯದ ಗಣ್ಯರಿಗೆ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ಎಲ್ಲ ನನ್ನ ನೆಚ್ಚಿನ ಬಾಂಧವರಿಗೆ ಸೊ ಇವರೆಲ್ಲ ಹೇಳ್ತಿರ್ಬೇಕಾದ್ರೆ ಒಂದು ಪದ ಯೂಸ್ ಮಾಡ್ತಿದ್ರು ಅಧಿಕಾರ ಅಧಿಕಾರ ಅಂತ ಆಸೆ ಹೋದ್ರು ಅದೇ ತರ ಅಧಿಕಾರ ಅಧಿಕಾರ ಅಂತ ಇರ್ತಾರೆ ಈಗ ಗೊತ್ತಾಗ್ತಿದೆ ಇದು ಅಧಿಕಾರಕ್ಕಿಂತ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಅಂತ ಸೊ ತುಂಬಾ ಕಷ್ಟವಾದ ಕೆಲಸ ಅಂತ ಹೇಳ್ತಿರ್ತಾರೆ ಇವರೇ ಇವರೊಬ್ಬರೇ ಅಲ್ಲ ಚೀಫ್ ರೀಸೆಂಟ್ ರೀಸೆಂಟಾಗಿ ಮೀಟ್ ಆಗಿತ್ತು ಅವ್ರು ಹೇಳ್ತಿದ್ರು ಈ ಒಂದು ಎರಡು ವರ್ಷ ಟ್ರೈನಿಂಗ್ ಏನಿದೆ ಆ ಟ್ರೈನಿಂಗ್ವರೆಗೂ ನಿಮ್ಮ ಟೈಮ್ ಇರುತ್ತೆ ಜೀವನದಲ್ಲಿ ಏನಾದರೂ ಎಂಜಾಯ್ ಮಾಡೋದಕ್ಕೆ ಇಲ್ಲ ಅಂದರೆ ಒಂದು ಕಲಿಕೆ ಆರಾಮ ಒಂದು ಲೀಜರ್ ಪೀರಿಯಡ್ ಏನಿದೆ ಅದು ಎರಡು ವರ್ಷ ಮಾತ್ರ ಸಿಗುತ್ತೆ ಅಂತ ಅದಾದಮೇಲೆ ಏನಿದೆ ನಿಮ್ಮ ಲೈಫಲ್ಲಿ ಒಂಥರ ಆ ಇಪ್ಪತ್ತೆಂಟು ವರ್ಷ ನಂಗೆ ಸಿಗುತ್ತೆ ಮೋಸ್ಟ್ಲಿ ಆ ಇಪ್ಪತ್ತೆಂಟು ವರ್ಷವೂ ಒಂಥರ ಕೆಟ್ಟ ಅಧ್ಯಾಯ ಆಗಿರುತ್ತೆ ಅಂತ ಒಂದು ಇದರಲ್ಲಿರೋ ಒಂದು ಕಷ್ಟನ ಅವರು ತಿಳಿಸ್ಕೊಡ್ತಿದ್ರು ಕಲಿಸ್ತಿದ್ರು ಈಗ್ಲಿ ಈಗಲಿಂದಾನೆ ಬಿಕಾಸ್ ಅವ್ರು ಚೀಫ್ ಸೆಕ್ರೆಟರಿ ಆಗಿದ್ದಾರೆ ಸೊ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಓಕೆ ಈ ಕೊನೆ ಶ್ರೀನಿವಾಸ್ ಅವರು ಮಾತಂದ್ರು ಹೊಗಳ್ತಾರೆ ತೆಗಳ್ತಾರೆ ಎರಡಕ್ಕೂ ತಲೆ ಕಟ್ಸ್ಕೊಂಡಿರ ನಿಮ್ಮ ಡಿಸಿಷನ್ಸ್ ಏನಿರುತ್ತೆ ಕಾನೂನು ಕಾನೂನುಬದ್ಧತೆಯಿಂದ ಕಾನ್ಸ್ಟಿಟ್ಯೂಷನಲಿ ಕರೆಕ್ಟ್ ಆಗಿ ಇದ್ಕೊಂಡು ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಒಳ್ಳೆ ಹೆಸರು ಬರುತ್ತೆ ಅಂತ ಅದೇ ಆ ಎರಡು ವಿಷಯನ ಪದೇ ಪದೇ ನಾನು ಕೇಳ್ತಿದ್ದೆ ಒಂದು ಸಾಮಾನ್ಯ ರೈತ ಅಂತ ಫಸ್ಟ್ ರಾಜೇಂದ್ರಗೌಡ ಸರ್ ಹೇಳಿದ್ದು ಅದಾದ್ಮೇಲೆ ಸುನಂದಮ್ಮ ನಾರಾಯಣಪ್ಪ ಅಂತ ಸೊ ನಾನು ಇದು ಎರಡು ಬಗ್ಗೆನೇ ಮಾತಾಡ್ತೀನಿ ನನ್ನ ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ಸೊ ಸಾಮಾನ್ಯ ರೈತನಾಗಿ ಮನೆನೂ ಇರಲಿಲ್ಲ ಮೇ ಬಿ ನಮ್ಮ ತಂದೆ ಮದುವೆ ಮಾಡ್ಕೊಂಡಿದ್ದ ಟೈಮಲ್ಲಿ ಸೊ ಮನೆ ಕಟ್ಟಿ ಮಕ್ಕಳನ್ನ ಎಜುಕೇಶನ್ ಎಲ್ಲ ಕೊಡ್ಸಿ ಮಗಲ್ ಮದುವೆ ಮಾಡಿ ಮಗನ ಇವತ್ತು ಐ ಎ ಎಸ್ ಮಾಡಿದ್ದಾರೆ ಅಂದರೆ ನನ್ನ ತಂದೆಗೆ ನಾನು ಅಂದ್ರೆ ಅವ್ರು ಋಣಸ್ಕೊಳಕ್ ಆಗಲ್ಲ ಸಾಮಾನ್ಯ ರೈತ ತುಂಬಾ ಸಾಮಾನ್ಯ ರೈತ ಐದು ಇದಕ್ರೇನು ಇಲ್ಲ ನಮ್ಮ ಆಸ್ತಿ ಅಂತ ಸರ್ ಸೊ ಇಷ್ಟೆಲ್ಲ ಇಟ್ಕೊಂಡು ಅಷ್ಟು ಪೇಶನ್ಸ್ ಇಟ್ಕೊಂಡು ಅಷ್ಟೊಂದು ಆಂಬಿಷನ್ ಇದ್ಕೊಂಡು ನನ್ನನ್ನು ಓದಿಸಿ ಎಷ್ಟೇ ಕಷ್ಟ ಬಂದ್ರು ಆ ತಾಳ್ಮೆನ ಕಳ್ಕೊಂಡಿರ ಇಲ್ಲಿವರೆಗೂ ನನ್ನನ್ನು ಕಳಿಸಿದ್ದಾರೆ ಸೊ ಅದಕ್ಕೋಸ್ಕರ ಅವ್ರಿಗೆ ನನ್ ಥ್ಯಾಂಕ್ಸ್ ಹೇಳೋಕ್ಕಾಗಲ್ಲ ಆಗಲ್ಲ ಹೇಳಿದ್ರು ಅಲ್ಲಿ ಸಾಕಾಗಲ್ಲ ಸೊ ಅರುಣಿಯಾಗಿರ್ತೀನಿ ಮೇ ಬಿ ಜೀವನ ಪೂರ್ತಿನೂ ಜೀವನ ಎಲ್ಲನೂ ಅವ್ರದೇ ಯಾವುದೇ ಕೈಯಲ್ಲಿ ಇರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ ಅಂಡ್ ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ ಇಲ್ಲಿ ಇಲ್ಲವರ್ಗು ಬರೋದಕ್ಕೆ ನಿಮ್ಮ ಮುಂದೆ ನಿಮ್ಮ ಮುಂದೆ ಎಲ್ಲರೂ ಅವ್ರ ಪರಿಚಯ ಇದ್ದಾರೆ ನೀವೆಲ್ಲ ಅವ್ರನ್ನ ರೆಕಗ್ನೈಸ್ ಮಾಡಬೇಕು ಅಂದ್ರೆ ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಸೊ ಆ ಕಷ್ಟಗಳ ಮಧ್ಯೆ ಅವರು ಏಟುಗಳ್ನು ತಿಂದಿದ್ದಾರೆ ಹೆಲ್ತ್ ಸರಿ ಇಲ್ದಿರಾ ಇವೆಲ್ಲ ಇಟ್ಕೊಂಡು ನಾನು ಎರಡು ಇಂಟರ್ವ್ಯೂ ಕೊಟ್ಟಿದ್ದೆನು ಎರಡು ಫೇಲ್ ಆಗಿದ್ದೆ ಆ ಟೈಮಲ್ಲೂ ಅವರು ನನ್ನ ಮೇಲೆ ನಂಬಿಕೆ ಇಲ್ಲ ಭರವಸೆ ಏನಿದೆ ಅದನ್ನು ಕಳ್ಕೊಳ್ತೀರಾ ಸೊ ನೀನು ಇನ್ನೂ ಒಂದು ಒಂದ್ಸರಿ ಮಾಡ್ಬೋದು ಅಂತ ಅವ್ರ ಹೆಲ್ತ್ ಇಶ್ಯೂ ಇದೆ ಯಾರಿಗೂ ಗೊತ್ತಿಲ್ಲ ಅನ್ನೋದು ಹೆಲ್ತ್ ಇಶ್ಯೂ ಇದ್ದಾಗ ನಮ್ಮ ತನ್ನ ತಾಯಿನ ಆ ಅವರು ಅವ್ರು ಏನೇನು ಬೇಕೋ ತಾಯಿ ಮಾಡ್ತಾ ಇದ್ರು ಅದನ್ನು ನಮ್ಮ ತಾಯಿನ ಬೆಂಗಳೂರ್ಗೆ ನನ್ನ ಜೊತೆ ಕಳ್ಸಿಕೊಟ್ಟು ನನ್ನ ಜೊತೆ ಇರಲಿ ಅಂತ ಹೇಳ್ಬಿಟ್ಟು ಎರಡು ವರ್ಷ ಅವರು ಮೇ ಬಿ ಇನ್ನೂ ಕ್ಷೀಣ ಆಗಿದೆ ಏನೋ ನನ್ಗೆ ಗೊತ್ತಿಲ್ಲ ಇನ್ನೂ ವರ್ಷ ಆಗಿದೆಯೋ ಹೆಲ್ತ್ ಏನು ಅಂತ ಒಂದ್ಸರಿ ಚೆಕ್ಅಪ್ ಮಾಡ್ತಿರೋ ಗೊತ್ತಾಗುತ್ತೆ ಸೊ ಈ ತರ ಕಳ್ಸಿಕೊಟ್ಟು ಅಲ್ಲಿಗೆ ಆ ನನ್ಗೆ ಹೆಲ್ಪ್ ಮಾಡಬೇಕು ಅಂತ ಅವರು ಮತ್ತೇನು ಆ ಎರಡು ವರ್ಷ ಏನಿದೆ ಅದನ್ನ ಬಾಧೆ ತಿಂದಿದ್ದಾರೆ ನಾನು ನೈಂಟಿ ಪರ್ಸೆಂಟ್ ನಮ್ಮ ತಾಯಿಗೆ ಕೊಡ್ತೀನಿ ನನ್ನ ಸಕ್ಸಸ್ ಏನಿದೆ ಅದಕ್ಕೆ ಒಂದು ಇದು ನೈಂಟಿ ಪರ್ಸೆಂಟ್ ತಾಯಿ ಕೊಟ್ಟರು ಆ ಟೆನ್ ಪರ್ಸೆಂಟಲ್ಲಿ ಅಲ್ಲಿ ಆ ನೈಂಟಿ ಪರ್ಸೆಂಟ್ ಈಕ್ವಲ್ ಥರ ಅವರು ನಂಗೆ ನಡ್ಕೊಂಡಿದ್ದಾರೆ ಸೊ ಅದು ಅವ್ರು ನಡ್ಕೊಂಡಿರೋದು ಏನು ಕೇಳ್ತಿದ್ದೀನಿ ಅಂದ್ರೆ ಅದೇ ತರದ ಇಲ್ಲಿ ರೈತರು ಏನಿದ್ದಾರೆ ಸ್ಕೂಲ್ ಟೀಚರ್ಸ್ ಏನಿದ್ದಾರೆ ಬೇರೆ ರಾಜಕಾರಣಿಗಳೇನಿದ್ದಾರೆ ನಿಮ್ಮ ಮಕ್ಳಿಗೂ ಇದೇ ತರ ಒಂದು ಆಂಬಿಷನ್ ಇರುತ್ತೆ ಆ ಆ್ಯಂಬಿಷನ್ ಅವರು ಒಂದು ಎಂಡವರ್ ಮಾಡಿದಾಗ ಮಾರಕ್ಕೆ ಮುಂದಕ್ಕೆ ಹೋದಾಗ ನೀವು ನೀವು ಸ್ವಲ್ಪ ತಾಳ್ಮೆಯಿಂದ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಒಳ್ಳೆ ಒಳ್ಳೆ ಮಾತು ಹೇಳಿ ಕೆಟ್ಟದಾಗ ಹೇಳ್ಬೇಕು ಅಂತ ಏನಿಲ್ಲ ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಚಾಲೆಂಜ್ ಕೊಡಿ ಬೇಕಾಗಿದ್ರೆ ನಿನ್ನ ಕೈಯಲ್ಲಿ ಆದರೆ ತೋರಿಸು ನಾಲ್ಕು ಜನಕ್ಕೆ ತೋರಿಸು ನಾಲ್ಕು ಜನಕ್ಕೆ ಮಾಡು ಅಂತ ಒಂದು ಚಾಲೆಂಜಿಂಗ್ ಆಗಿ ಒಂದು ಮಾತುಗಳೇ ನೆಗೆಟಿವ್ ಆಗಿ ಮಾತಾಡಕ್ಕೆ ಹೋಗ್ಬೇಡಿ ಯಾಕಂದರೆ ನಾನು ಅವರಲ್ಲಿ ನೋಡಿದೆ ಇವತ್ತು ನನ್ನ ಹತ್ರ ನೆಗೆಟಿವ್ ಆಗಿ ಮಾತಾಡಲಿಲ್ಲ ಅವ್ರು ಬಾಧೆ ಇರ್ತಿತ್ತು ಬಾಧೆ ಹೇಳ್ಕೊಳ್ತಿದ್ರು ಈ ಥರ ಈ ಥರ ಬಾಧೆ ಆಯಿತು ಈ ಥರ ಈ ಥರ ಒಬ್ಬ ಏನೋ ನನ್ನನ್ನು ಒಬ್ಬ ಆ ಥರ ಮಾಡ್ದೆ ಈ ಥರ ಮಾಡ್ದ ಅಂತ ಅದೆಲ್ಲ ಹೇಳಿದಾಗ ಅವರು ನೀನು ಮಾ ನೀನು ಮಾಡಿದ್ರೆ ಆ ಎಳ್ದೋನು ನಾಳೆ ನನ್ನ ಹತ್ತಿಕ್ಕೆ ಬರ್ತಾನೆ ಅನ್ನೋ ಒಂದು ವಿಧದಲ್ಲಿ ಒಂದು ಚಾಲೆಂಜಿಂಗ್ಗೆ ನನಗೆ ಕೊಡ್ತಾ ಇದ್ರು ಸೊ ನಾನು ಫಸ್ಟ್ ಇಂಟರ್ವ್ಯೂ ಆದಾಗ ಸೆಕೆಂಡ್ ಇಂಟ್ರ್ಯೂ ಆದಾಗ ಅವ್ರಿಗೆ ಹೇಳ್ತಾ ಇದ್ದೆ ನೀನು ಇಲ್ಲರಿಗೂ ಕಳಿಸಿರೋದೆ ನೀನು ಸಕ್ಸಸ್ಸು ನಾನು ಐ ಎಸ್ ಆದ್ರೇ ಸಕ್ಸಸ್ಸು ಅಂತ ಅಲ್ಲ ನಂತ ಅವಾಗ ನಾನು ಅವ್ರಿಗೆ ಉರ್ದುಂಬಿಸ್ತಾ ಇದ್ದೆ ಆ ನಾಲ್ಕು ವರ್ಷ ಏನಿತ್ತು ಸ್ವಲ್ಪ ಕ್ಲಿಷ್ಟ ಕಷ್ಟ ತುಂಬಾನೇ ಅನುಭವಿಸಿದ್ದಾರೆ ಅದಾದ್ಮೇಲೆ ಈಗೇನು ನನ್ನ ಆಗಿದೆ ಆಗಿದ್ದಾದ್ಮೇಲೆ ಅವ್ರಿಗೆ ಬರ್ತಿರೋ ಒಂದು ಪ್ರಶಂಸೆ ಏನಿದೆ ಅದು ನೋಡೋದಕ್ಕೆ ನನಗೆ ಚೆನ್ನಾಗಿದೆ ಈಗ ಪ್ರತಿಯೊಬ್ಬರು ಹೇಳ್ದಾಗ ಸುನಂದಮ್ಮ ನಾರಾಯಣಪ್ಪ ದಂಪತಿ ಸುನಂದಮ್ಮ ನಾರಾಯಣಪ್ಪ ದಂಪತಿ ಅಂತ ಬರ್ತಿತ್ತು ಸೊ ಅದನ್ನು ಕೇಳಿಸ್ಕೊಂಡಾಗ ಒಂಥರ ಏನೋ ನಮ್ಮ ಹುಟ್ಟಿಗೆ ಒಂದು ಸಾರ್ಥಕತೆ ನಾವು ಕೊಟ್ರಲ್ಲ ನಮ್ಮ ತಂದೆ ತಾಯಿಗೆ ಅನ್ನೋ ಒಂದು ಫೀಲಿಂಗ್ ಬರ್ತಿತ್ತು ಸೊ ಅದಕ್ಕೆ ಈ ಪ್ರತಿಯೊಂದು ಏನಿದೆ ನಾನು ನನ್ನ ಎಫರ್ಟ್ ಇದೆ ನನ್ನ ಎಫರ್ಟ್ ಹಿಂದೆ ನನ್ನ ಸ್ಟ್ರೆಂತ್ ಏನಿದೆ ನಮ್ಮ ಪೇರೆಂಟ್ಸ್ ಇದ್ದಾರೆ ನನ್ನ ತಂಗಿ ನಮ್ಮ ಭಾವ ನಮ್ಮ ಚಿಕ್ಕಪ್ಪ ನಮ್ಮ ಮಾವ ಇವರೆಲ್ಲ ನಂಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡ್ತಿದ್ರು ನಮ್ಮ ತಂದೆ ಅಷ್ಟು ಫೈನಾನ್ಷಿಯಲಿ ವೆಲ್ ಆಫ್ ಏನಲ್ಲ ಸೊ ಈ ಕಡೆ ಈ ಕಡೆ ನಮ್ಮ ಚಿಕ್ಕಪ್ಪ ತಂಗಿ ಬಾವ ಮಾವದಿಂದ ಎಲ್ಲರಿಂದನೂ ಬರ್ತಿತ್ತು ನನಗೆ ಸೊ ಅದಕ್ಕೆ ನಾನು ಹತ್ರನೂ ಹೋಗಿದ್ದೇನೋ ಕಾಲಿಗೆ ಮಾಡೋದಾಗ್ಲಿ ಕಾಲಿಗೆ ಬೀಳೋದಾಗಲಿ ಆ ಥರ ಈ ಥರ ಏನೂ ಮಾಡಿದೆ ನನ್ನ ನಾನು ಬೆಳೆಸಿರೋದು ಆಂಡ್ ದೆನ್ ಅದೇ ಸ್ಟ್ರೆಂಥರ ನಮ್ಮ ಮಾವ ಏನಿದ್ದಾರೆ ವೇಣುಗೋಪಾಲ್ ಅಂತ ಈ ಎರಡು ವರ್ಷ ನನ್ನನ್ನು ಬೆಂಗಳೂರಲ್ಲಿ ಇಟ್ಟಾಗ ನಮ್ಮ ತಂದೆ ಅವ್ರ ಮನೆ ಊಟ ತಿಂತಿದ್ರು ಸೊ ಇದು ನಮ್ಮ ಒಂದು ಸಮುದಾಯದ ಒಂದು ಕ್ಯಾರೆಕ್ಟರ್ ತೋರಿಸುತ್ತೆ ಲೈಕ್ ಕೋಆಪರೇಷನ್ ಸಹಯೋಗ ಮಾಡೋದು ನೀವಿಲ್ಲ ಅಂದಾಗ ನಿಮ್ ನಿಮಗೋಸ್ಕರ ನಾವಿದ್ದೀವಿ ಅಂತ ಒಂದು ತೋರಿಸ್ಕೊಟ್ಟಿದ್ದಾರೆ ಸೊ ಈ ತರ ಎಲ್ಲ ಸಮುದಾಯದಲ್ಲೂ ಒಂದು ಕೋಆಪರೇಷನ್ ಇಟ್ಕೊಂಡು ಎಲ್ಲರೂ ಬೆಳಿಬೇಕು ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಮನೋಭಾವನೆ ಮೂಡಿದಾಗ ಮೇ ಬಿ ನನ್ನಂತ ನೂರ್ ಜನ ಇನ್ನೂ ಉಳಬಾರಿಯಿಂದ ಬರ್ತಾರೆ ಅಂಡ್ ಇನ್ನೊಂದು ವಿಷಯ ಹೇಳಿದ್ರು ಮುಳ್ಬಾಗಿಂದ ಫಸ್ಟ್ ನಮ್ಮ ಸಮುದಾಯದಲ್ಲ ಆಗಿರೋದು ಅಂತ ಮೇ ಬಿ ನಾನು ಆದ್ಮೇಲೆ ಇನ್ನೂ ನಮ್ಮ ಯು ಪಿ ಡಿಗೆ ಇನ್ನು ಮುಂದಕ್ಕೆ ಬರ್ತಾನೆ ಇರಲಿ ನಮ್ಮ ಸಮುದಾಯದಿಂದ ಬರೀ ನಮ್ಮ ಸಮುದಾಯನೇ ಅಲ್ಲ ಎಲ್ಲಾ ಸಮುದಾಯದಿಂದ ಬರ್ತಿರ್ಲಿ ಮುಳುಬಾಗಿಯಿಂದ ಬರ್ತಿರ್ಲಿ ಅಂತ ನಾನು ಅಸ್ತಿರ್ತೇನೆ ಸೊ ಎಲ್ಲಾರ್ಗು ಇನ್ಸ್ಪಿರೇಷನ್ ಆಗಿರೋದಕ್ಕೆ ನಂಗೂ ಒಂಥರ ಹೆಮ್ಮೆ ಆಗಿದೆ ಇಲ್ಲಿ ಕರೆದು ಮೇ ಬಿ ಇದು ಮುಳಬಾಗ್ಲಲ್ಲಿ ಅಫಿಷಿಯಲಿ ಅಲ್ದಿರ ಅನಫಿಷಿಯಲಿ ಫಸ್ಟ್ ಸೆರೆಮನಿ ಇದು ಸೆಲೆಬ್ರೇಷನ್ ಸೆರೆಮನಿ சோ ம்ஸ்க்கொண்ட நான் மாதன்னு